ಹಾಯ್ Kannada Veda ಯೂಟ್ಯೂಬ್ ಚಾನಲ್ಗೆಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ 2023-24ನೇ ಸಾಲಿನಲ್ಲಿ ಏನು ಮಾರ್ಚ್ ತಿಂಗಳಲ್ಲಿ ಏನು 2nd PUC ಪರೀಕ್ಷೆ 2023-24ನೇ ಸಾಲಿನಲ್ಲಿ ಮಾಡ್ತೀವಿ ಅಂತ ಮಾಹಿತಿನ ಕೊಟ್ಟದಲ್ಲ, ಆ ಒಂದು ಪರೀಕ್ಷೆಗೆ ಸಂಬಂಧಪಟ್ಟಂತೆ ಇದೀಗ ಇಲಾಖೆ ಕಡೆಯಿಂದ ವಿದ್ಯಾರ್ಥಿಗಳಿಗೆ ಗುಡ್ ನ್ಯೂಸ್ ಅಂತ ಹೇಳ್ಬೋದಾಗಿರುವಂಥದ್ದು. ಪರೀಕ್ಷೆಯನ್ನು ಕಟ್ಟುವಂತಹ ರಿಪೀಟರ್ಸ್ ವಿದ್ಯಾರ್ಥಿಗಳು, ಪ್ರೈವೇಟ್ಸ್ ವಿದ್ಯಾರ್ಥಿಗಳಿಗೆ ದಿನಾಂಕ ಕೂಡ ವಿಸ್ತರಣೆ ಮಾಡಿರುವಂಥದ್ದು. ಜೊತೆಗೆ ಸಾಕಷ್ಟು ವಿದ್ಯಾರ್ಥಿಗಳು ಈ ಬಾರಿ ಪರೀಕ್ಷೆಯನ್ನು 2nd PUC ಪರೀಕ್ಷೆಯನ್ನು ಯಾವ ಥರ ಮಾಡ್ತಾರೆ 2023-24ನೇ ಸಾಲಿನಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ಕೂಡ ಮಾಡಿದ್ದಾರೆ. ಮಾರ್ಕ್ಸ್ನಲ್ಲಾಗಿರ್ಬೋದು, ಪಾಸಿಂಗ್ ಮಾರ್ಕ್ಸಲ್ಲಾಗಿರ್ಬೋದು ವಿದ್ಯಾರ್ಥಿಗಳಿಗೆ. ಸೊ ಜೊತೆಗೆ ಈ ಒಂದು ವಿದ್ಯಾರ್ಥಿಗಳಿಗೆ 3 ಬಾರಿ ಪರೀಕ್ಷೆಯನ್ನು ಕೊಡ್ತೀವಿ ಅಂತ ಕೂಡ ಮಾಹಿತಿನ ಕೊಟ್ಟಿದ್ದಾರೆ. ಆ ಒಂದು ಸಂಬಂಧಪಟ್ಟಂತೆ ಸಾಕಷ್ಟು ಪ್ರಶ್ನೆಗಳು, ಡೌಟ್ಸ್ಗಳು ಕೂಡ ವಿದ್ಯಾರ್ಥಿಗಳಿಗೆ ಬರ್ತಾ ಇರುವಂಥದ್ದು. ಅದರ ಕುರಿತು ವಿಡಿಯೋದಲ್ಲಿ ಮಾಹಿತಿನ ಕೊಡ್ತಾ ಇದ್ದೀವಿ. ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗಾಗಿ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೆಲ್ ಐಕನ್ ಕ್ಲಿಕ್ ಮಾಡಿ. ಇವರ ಡಿಸ್ಕ್ರಿಪ್ಷನ್ ಇನ್ಸ್ಟಾ, ಫೇಸ್ಬುಕ್, ಟೆಲಿಗ್ರಾಮ್ ಚಾನಲ್ಗೆ ಲಿಂಕ್ ಇರುತ್ತೆ. ಟೆಲಿಗ್ರಾಮಲ್ಲಿ ಅಫಿಷಿಯಲ್ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ನೋಟಿಫಿಕೇಷನ್ಗಳನ್ನು ನೀವು ಪಡ್ಕೋಬೋದು ಅಂತ ಹೇಳ್ತಾ, ಸೊ ಹಾಗೆ ವಿದ್ಯಾರ್ಥಿಗಳಿಗೆ ಇನ್ಸ್ಟಾಮಲ್ಲಿ ನಿಮ್ಮ ಥರ ಪ್ರಶ್ನೆ ಡೌಟ್ ಇದ್ರೂ ಕೂಡ ನಮ್ಮ ಜೊತೆ ಮೆಸೇಜ್ ಮಾಡೋ ಮೂಲಕ ತಮ್ಮ ಪ್ರಶ್ನೆಗೆ ಉತ್ತರ ತಿಳ್ಕೊಬೋದು ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಒಂದು ಲೈಕ್ ಡಿಸ್ಲೈಕ್ ನಿಮಗೆ ಬಿಟ್ಟಿರೋದು ಆಪ್ಷನ್ ಅಂತ ಹೇಳ್ತಾ, ಸೊ ಇದೀಗ ವಿದ್ಯಾರ್ಥಿಗಳಿಗೆ 2nd PUC 2023-24ನೇ ಸಾಲಿನಲ್ಲಿ ಮಾರ್ಚ್ 2024ರಲ್ಲಿ ಆಗ್ತಿರ್ತಕ್ಕಂಥ ಒಂದು ಪರೀಕ್ಷೆಗೆ ಕೊನೆ ದಿನಾಂಕ ಏನಿತ್ತಲ್ಲ ಅದನ್ನು ವಿಸ್ತರಣೆ ಮಾಡಿದ್ದಾರೆ ಅಂತ ಹೇಳಿದ್ವಿ. ಮೊದಲನೇದಾಗಿ ಅದ್ರ ಬಗ್ಗೆ ಮಾಹಿತಿನ ಕೊಡ್ತಾ ಇರುವಂಥದ್ದು ಅಂದರೆ ವಿದ್ಯಾರ್ಥಿಗಳಿಗೆ ವಿಸ್ತರಣೆ ಆಗಿರ್ತಕ್ಕಂಥ ದಿನಾಂಕ ರಿಪೀಟರ್ಸ್ ವಿದ್ಯಾರ್ಥಿಗಳಿಗೆ ಮೊದಲನೇದಾಗಿ ಇಲ್ಲಿ ಮಾಹಿತಿನ ಕೊಡ್ತಾ ಇರುವಂಥದ್ದು. ರಿಪೀಟರ್ಸ್ ವಿದ್ಯಾರ್ಥಿಗಳಿಗೆ ಪರೀಕ್ಷೆನ ಕಟ್ಟೋದಕ್ಕೆ ಸೊ ಅಂದರೆ ಕಳೆದ ವರ್ಷಗಳಲ್ಲಿ ಫೇಲ್ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಪರೀಕ್ಷೆಗೆ ದಿನಾಂಕ ವಿಸ್ತರಣೆ ಆಗಿದೆಯಲ್ಲ, ಸೊ ಸ್ಕ್ರೀನಲ್ಲಿ ಕೂಡ ವೀಕ್ಷಣೆ ಮಾಡ್ತಿದ್ದೀರಾ. ಸೊ ಈ ಒಂದು ವಿದ್ಯಾರ್ಥಿಗಳಿಗೆ ಪರೀಕ್ಷೆನ ಕೊಟ್ಟೋದಕ್ಕೆ ಡಿಸೆಂಬರ್ ತಿಂಗಳ 13ನೇ ತಾರೀಕಿನಿಂದ, ಸಾರಿ 19ನೇ ತಾರೀಕು 2023ರಿಂದ ಡಿಸೆಂಬರ್ ತಿಂಗಳ ಸೊ ವಿದ್ಯಾರ್ಥಿಗಳಿಗೆ ನೋಟಿಫಿಕೇಶನ್ ಕೂಡ ಎಲ್ಲ ಹಾಕಿರ್ತೀವಿ, ಸುತ್ತೋಲೆಯನ್ನು ವೀಕ್ಷಣೆ ಮಾಡಬಹುದಾಗಿರುತ್ತೆ. ಮೊದಲನೇದಾಗಿ ಇಲ್ಲಿ 2024ರ ಮಾರ್ಚ್ 2024ರ ದ್ವಿತೀಯ PUC ವಾರ್ಷಿಕ ಪರೀಕ್ಷೆ 1, ಸೊ ಆ್ಯನ್ಯುವಲ್ ಎಕ್ಸಾಮ್ 3 ಬಾರಿ ಪರೀಕ್ಷೆ ಮಾಡ್ತೀವಿ ಅಂತ ಹೇಳಿದರೆ ಅದರಲ್ಲಿ ಒಂದನೇ ಪರೀಕ್ಷೆಗೆ ವಿದ್ಯಾರ್ಥಿಗಳಿಗೆ ನೋಂದಣಿ ಮಾಡ್ಕೊಳ್ಳೋದಕ್ಕೆ ಫೇಲ್ ಆಗಿರೋರಾಗಿರ್ಬೋದು, ಫಲಿತಾಂಶವನ್ನು ತಿರಸ್ಕರಣೆ ಮಾಡಿ ನಮಗೆ ಹೆಚ್ಚಿಗೆ ಮಾರ್ಕ್ಸ್ಗೆ ಪರೀಕ್ಷೆ ಬರೀಬೇಕು ಅಂದ್ಕೊಳ್ಳೋಂಥ ವಿದ್ಯಾರ್ಥಿಗಳಿಗೆ ಶುಲ್ಕ ಸಂದಾಯ ಮಾಡೋದಕ್ಕೆ ಪರೀಕ್ಷೆಗೆ ದಿನಾಂಕನ ವಿಸ್ತರಣೆ ಮಾಡಿದಲ್ಲ, ಅದರ ಪ್ರಕಾರ ವಿದ್ಯಾರ್ಥಿಗಳಿಗೆ ಎಲ್ಲ ಮೆನ್ಷನ್ ಕೂಡ ಮಾಡಿದ್ದಾರೆ. ಪರೀಕ್ಷಾ ವಿವರ ಅಂತಲೂ ಕೂಡ ಕೊಟ್ಬಿಟ್ಟು ಶುಲ್ಕದ ಜೊತೆಗೆ ಅಂದರೆ ಎಷ್ಟು ಫೀಸ್ ಇರುತ್ತೆ ಅದರ ಜೊತೆಗೆ 500 ರೂಪಾಯಿ ಪ್ಲಸ್ 700 ರೂಪಾಯಿ ಪ್ಲಸ್ ವಿಶೇಷ ದಂಡ ಶುಲ್ಕ 1320 ರೂಪಾಯಿ ಇಷ್ಟನ್ನು ಕೂಡ ಪೇ ಮಾಡಬೇಕಾಗುತ್ತೆ ವಿದ್ಯಾರ್ಥಿಗಳು. ಯಾಕಂದರೆ ಇದು ಕೊನೆ, ಅಂದರೆ ಹೆಚ್ಚಿಗೆ ಒಂದು ಬಾರಿ ವಿಸ್ತರಣೆ ಮಾಡ್ತಿದಾರಲ್ಲ ಆ ಒಂದು ಕಾರಣಕ್ಕೆ ಸೊ ವಿದ್ಯಾರ್ಥಿಗಳು ಪರೀಕ್ಷೆನ ಕಟ್ಟಬೇಕು ಅನ್ನುವಂಥ ವಿದ್ಯಾರ್ಥಿಗಳಿಗೆ ಒಂದು ದಂಡ ಶುಲ್ಕಗಳು ಕೂಡ ಇರುತ್ತೆ. ವಿದ್ಯಾರ್ಥಿಗಳಿಗೆ ಡಿಸೆಂಬರ್ 19 2023ರಿಂದ ಡಿಸೆಂಬರ್ 23 2023ರವರೆಗೆ, ಡಿಸೆಂಬರ್ 19 2023ರಿಂದ ಡಿಸೆಂಬರ್ 23 2023ರವರೆಗೆ ವಿದ್ಯಾರ್ಥಿಗಳಿಗೆ ಪರೀಕ್ಷೆಯನ್ನು ಕೊಡೋದಕ್ಕೆ ದಿನಾಂಕನ ವಿಸ್ತರಣೆ ಮಾಡಿರುವಂಥದ್ದು. ಸೊ ವಿದ್ಯಾರ್ಥಿಗಳಿಗೆ ಇಲಾಖೆ ಕಡೆಯಿಂದ ಅಧಿಕೃತವಾಗಿ ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಸೊ ಹಾಗಾಗಿ ವಿದ್ಯಾರ್ಥಿಗಳು ಈ ಒಂದು ಸಂದರ್ಭದಲ್ಲಿ ಪರೀಕ್ಷೆನ ಕಟ್ಟಿಲ್ಲ ಇನ್ನು ಅಂತಕ್ಕಂಥ ವಿದ್ಯಾರ್ಥಿಗಳು ಪರೀಕ್ಷೆನ ಕಟ್ಟಿ, ಹಾಗೆ ಇನ್ನೂ ಕೂಡ ಮಾಹಿತಿನ ಕೊಟ್ಟಿದ್ದಾರೆ. ಸೊ ಪೋಷಕರಿಗೆ ವಿದ್ಯಾರ್ಥಿಗಳು ಸಾಕಷ್ಟು ಒಂದು ಪೋಷಕರು ವಿದ್ಯಾರ್ಥಿಗಳು ಒಂದು ದೂರವಾಣಿ ಸಂಖ್ಯೆ ಮುಖಾಂತರ ಕರೆಯನ್ನು ಮಾಡೋದ್ರ ಮುಖಾಂತರ ಇತರೆ ಮಾಹಿತಿಗಳ ಮೂಲಕ ಅವ್ರಿಗೆ ರಿಕ್ವೆಸ್ಟನ್ನು ಮಾಡ್ಕೊಂಡಿರುವಂಥದ್ದು ಇಲಾಖೆಗೆ. ಸೊ ಹಾಗಾಗಿ ವಿದ್ಯಾರ್ಥಿಗಳಿಗೆ ದಿನಾಂಕನ ವಿಸ್ತರಿಸಿ ಆದೇಶನ ಕೊಡಲಾಗಿದೆ. ಸೊ ಇದು ವಿದ್ಯಾರ್ಥಿಗಳಿಗೆ ಅಂತಿಮ ಅವಕಾಶವಾಗಿದ್ದು ಮುಂದೆ ಯಾವುದೇ ಕಾರಣಕ್ಕೂ ದಿನಾಂಕವನ್ನು ವಿಸ್ತರಣೆ ಮಾಡೋದಿಲ್ಲ ಅಂತಲೂ ಕೂಡ ಇಲಾಖೆಯವರು ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಸೊ ರಿಪೀಟರ್ಸ್ ವಿದ್ಯಾರ್ಥಿಗಳಿಗೂ ಪ್ರೈವೇಟ್ ಆಗಿ ಪರೀಕ್ಷೆನ ಕಟ್ತಕ್ಕಂಥ ಖಾಸಗಿ ಅಭ್ಯರ್ಥಿಗಳು ಕೂಡ ಸೇಮ್ ಇರುತ್ತೆ ಒಂದು ದಿನಾಂಕಗಳು. ಸೊ ವಿದ್ಯಾರ್ಥಿಗಳಿಗೆ ಫೀಸ್ ಕೂಡ ಎಲ್ಲ ಸೇಮ್ ಇರುತ್ತೆ, ಫೈನ್ ಎಲ್ಲ ಹಾಕಿದಾರಲ್ಲ ಅದು ಕೂಡ ಸೇಮ್ ಇರುತ್ತೆ. ಖಾಸಗಿಯಾಗಿ ಪರೀಕ್ಷೆನ ಕಟ್ಟುವಂಥ ವಿದ್ಯಾರ್ಥಿಗಳು ಕೂಡ ಮತ್ತೆ ದಿನಾಂಕನ ವಿಸ್ತರಣೆ ಮಾಡೋದಿಲ್ಲ ಅಂತ ಮಾಹಿತಿನ ಕೂಡ ಕೊಟ್ಟಿರುವಂಥದ್ದು. ಸೊ ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳು ನಿಮ್ಮೆಲ್ಲ 2nd PUC ಪರೀಕ್ಷೆನ ಕಟ್ಟಬೇಕು ಅಂತಿರುವಂಥ ಫ್ರೆಂಡ್ಸ್ಗಳಿಗೆ ವಿಡಿಯೋನ ಮರೀದೆ ಶೇರ್ ಮಾಡಿ ಅವರಿಗೆ ಮಾಹಿತಿನ ತಲುಪಿಸಿ ಅಂತ ಹೇಳ್ತಾ, ಸೊ ಇದೀಗ ವಿದ್ಯಾರ್ಥಿಗಳಿಗೆ ರಿಪೀಟರ್ಸ್ ಪ್ರೈವೇಟ್ಸ್ ವಿದ್ಯಾರ್ಥಿಗಳು ಮತ್ತು ಒಂದು ಫ್ರೆಷರ್ಸ್ ವಿದ್ಯಾರ್ಥಿಗಳ ಅನ್ವಯ ಅವ್ರಿಗೆ ನಾರ್ಮಲಾಗಿ ಸ್ಕೂಲ್ ಕಾಲೇಜ್ ಮುಖಾಂತರ ಕಟ್ಸ್ಕೊತಾರೆ. ಆ ರಿಪೀಟರು ಪ್ರೈವೇಟ್ ವಿದ್ಯಾರ್ಥಿಗಳಿಗೆ ಈ ಒಂದು ದಿನಾಂಕಗಳಿರ್ತವೆ. ಸೊ ಡಿಸೆಂಬರ್ 19, 2023ರಿಂದ ಡಿಸೆಂಬರ್ 23, 2023 ತನಕ. ಇದೀಗ ಒಂದು ಪರೀಕ್ಷೆನ ಕಟ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಪರೀಕ್ಷೆ ಯಾವ ಥರ ಆಗುತ್ತೆ, ಈ ಬಾರಿ ಚೇಂಜಸ್ ಏನು ಮಾಡಿದಾರಲ್ಲ, 3 ಬಾರಿ ಪರೀಕ್ಷೆ ಅಂತ ಏನಿದೆಯಲ್ಲ, ಸೊ ನಂತರದಲ್ಲಿ ಪಾಸಿಂಗ್ ಮಾರ್ಕ್ಸಲ್ಲೂ ಕೂಡ ಚೇಂಜಸ್ ಮಾಡಿರುವಂಥದ್ದು. ಪಾಸಿಂಗ್ ಮಾರ್ಕ್ಸಲ್ಲಿ ವಿದ್ಯಾರ್ಥಿಗಳಿಗೆ ಫ್ರೆಷರ್ಸ್ ಆಗಿ ಅಂದರೆ ಕಾಲೇಜ್ಗೆ ಹೋಗಿ ಪರೀಕ್ಷೆ ನಾವು ಬರೆಯುವಂಥ ವಿದ್ಯಾರ್ಥಿಗಳಿಗೆ 100 ಮಾರ್ಕ್ಸ್ಗೆ ಬದಲಾಗಿ 80 ಮಾರ್ಕ್ಸ್ಗೆ ಪರೀಕ್ಷೆನ ಮಾಡ್ತೇವೆ. 20 ಮಾರ್ಕ್ಸ್ ಇಂಟರ್ನಲ್ ಮಾರ್ಕ್ಸ್ ಆಗಿ ಕೊಡಲಾಗುವುದು. First test, second test, mid ಟರ್ಮ್ನ ಆಧಾರದ ಮೇಲೆ. ಸೊ ಟೀಚರ್ಸ್ಗಳಿಗೆ 20 ಮಾರ್ಕ್ಸನ್ನು ಕೊಟ್ಟಿರ್ತೀವಿ. ಅಂದರೆ ಆರ್ಟ್ಸ್ ಮತ್ತು ಕಾಮರ್ಸ್ ವಿದ್ಯಾರ್ಥಿಗಳಿಗೆ ಅನ್ವಯ ಆಗುತ್ತೆ. ಸೈನ್ಸ್ ವಿದ್ಯಾರ್ಥಿಗಳಿಗೆ 70 ಮಾರ್ಕ್ಸ್ಗೆ ಎಕ್ಸಾಮ್ ಆಗುತ್ತೆ, ಥಿಯರಿ ಎಕ್ಸಾಮ್. 30 ಮಾರ್ಕ್ಸ್ಗೆ ಪ್ರಾಕ್ಟಿಕಲ್ ಏನಿತ್ತಲ್ಲ, ಸೊ ಅದು ಪರೀಕ್ಷೆ ಆಗುತ್ತೆ, ಪ್ರಾಯೋಗಿಕ ಪರೀಕ್ಷೆಗಳು ವಿದ್ಯಾರ್ಥಿಗಳಿಗೆ. ಸೊ ಅದರ ಪ್ರಕಾರ ಎಷ್ಟು ಪಾಸಿಂಗ್ ಮಾರ್ಕ್ಸು ಸೈನ್ಸ್ ವಿದ್ಯಾರ್ಥಿಗಳು ಎಷ್ಟಿತ್ತಲ್ಲ ಅಷ್ಟೇ ಇರುತ್ತೆ. ವಿದ್ಯಾರ್ಥಿಗಳಿಗೆ ಆರ್ಟ್ಸ್ ಕಾಮರ್ಸ್ ವಿದ್ಯಾರ್ಥಿಗಳಿಗೆ 80 ಮಾರ್ಕ್ಸ್ಗೆ ಪರೀಕ್ಷೆ ಮತ್ತು 20 ಮಾರ್ಕ್ಸ್ ಇಂಟರ್ನಲ್ ಇರುತ್ತೆ. ಬಟ್ ಪ್ರೈವೇಟ್ ಆಗಿ ಪರೀಕ್ಷೆನ ಕಟ್ಟುವಂಥವ್ರು ಮತ್ತು ರಿಪೀಟರ್ ಆಗಿ ಪರೀಕ್ಷೆನ ಕಟ್ಟುವಂಥ ವಿದ್ಯಾರ್ಥಿಗಳಿಗೆ ಡೌಟ್ ಇರುವಂಥದ್ದು, ಇವಾಗ ನಮಗೆ ಯಾವ ಥರ ಆಗಾರೆ 100 ಮಾರ್ಕ್ಸ್ಗೆ ಪರೀಕ್ಷೆನ ಬರೀಬೇಕು ಏನು ಅಂತ. ಹೌದು, ಸದ್ಯಕ್ಕಿರುವಂಥ ಮಾಹಿತಿಗಳ ಪ್ರಕಾರ ಇಲಾಖೆಯವರು ಯಾವುದೇ ರೀತಿಯಾಗಿ ರಿಪೀಟರ್ ಆಗಿ ಪರೀಕ್ಷೆನ ಕಟ್ಟುವಂಥವ್ರಿಗೆ, ಪ್ರೈವೇಟ್ ಆಗಿ ಡೈರೆಕ್ಟರ್ ಆಗಿ ಪರೀಕ್ಷೆನ ಕಟ್ಟುವಂಥ ವಿದ್ಯಾರ್ಥಿಗಳಿಗೆ ಸೊ ಏನು 80 ಮಾರ್ಕ್ಸ್ಗೆ ಪರೀಕ್ಷೆ ಮಾಡ್ತೀವಿ ಅಂತ ಅವ್ರು ಹೇಳಿಲ್ಲ. ಸೊ 100 ಮಾರ್ಕ್ಸ್ಗೆ ಪರೀಕ್ಷೆ ಇರುತ್ತೆ ಅಂತ ಹೇಳಿರುವಂಥದ್ದು. ಸೊ ಯಾವುದೇ ರೀತಿಯಾಗಿ ಈ ಒಂದು ವಿದ್ಯಾರ್ಥಿಗಳಿಗೆ ಇಂಟರ್ನಲ್ ಮಾರ್ಕ್ಸನ್ನು ಕೊಡೋದಕ್ಕಾಗೋದಿಲ್ಲ. ಪ್ರೈವೇಟ್ ಆಗಿ ಪರೀಕ್ಷೆನ ಕಟ್ತಾರೆ ಅಂದರೆ ಇಂಟರ್ನಲ್ ಮಾರ್ಕ್ಸ್ ಯಾವ ಥರ ಕೊಡ್ತಾರೆ ಈ ಒಂದು ವಿದ್ಯಾರ್ಥಿಗಳಿಗೆ, ಯಾಕಂದರೆ ಟೆಸ್ಟ್ ಇನ್ನೊಂದು ಮತ್ತೊಂದು ಇವರಿಗೆ ಮಾಡಿಸೋದಿಲ್ಲ. ನಂತರದಲ್ಲಿ ಒಂದು ರಿಪೀಟರ್ ಆಗಿ ಅಂದರೆ ಕಳೆದ ವರ್ಷದಲ್ಲೇ ಫೇಲ್ ಆಗಿರ್ತಾರೆ. ಸೊ ಆ ಒಂದು ವಿದ್ಯಾರ್ಥಿಗಳಿಗೆ ಈ ಬಾರಿ ಇಂಟರ್ನಲ್ ಕೊಡ್ತೀವಿ 80 ಮಾರ್ಕ್ಸ್ಗೆ ಪರೀಕ್ಷೆ ಅಂದರೆ ಅದು ಕೂಡ ಸರಿಯಾಗಿ ಹೊಂದಾಣಿಕೆ ಆಗೋದಿಲ್ಲ. ಈ ಕುರಿತು ಇಲಾಖೆ ಕಡೆಯಿಂದ ಕ್ಲಾರಿಟಿ ಕೊಡಬೇಕಾಗಿರುವಂಥದ್ದು. ಸೊ ಮಾಹಿತಿ ಕೂಡ ಬರುತ್ತೆ, ಬಂದಂಥ ಪಕ್ಷದಲ್ಲಿ ಬೇಗನೆ ಅಪ್ಡೇಟನ್ನು ಕೊಡ್ತೀವಿ. ಅದಕ್ಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಇದೀಗ 3 ಬಾರಿ ಪರೀಕ್ಷೆ ಅಂತ ಹೇಳಿದ್ರಲ್ಲ, ಅದ್ಯಾವ ಥರ ಇರುತ್ತೆ ವಿದ್ಯಾರ್ಥಿಗಳು ಅಂತ ಹೇಳಿದ್ರೆ, ಸೊ 3 ಬಾರಿ ಪರೀಕ್ಷೆನ ನಿಮಗೆ ಬರಲಿಕ್ಕೆ ಅವಕಾಶ ಇರುತ್ತೆ. ವಿದ್ಯಾರ್ಥಿಗಳಿಗೆ ಮಾರ್ಚ್ ತಿಂಗಳಲ್ಲಿ ಒಂದು ಪರೀಕ್ಷೆ ಆಗುತ್ತೆ, ನಂತರದಲ್ಲಿ ಮೇ ತಿಂಗಳಲ್ಲಿ ಆಗುತ್ತೆ ಆಸುಪಾಸು ಜೂನ್ ತನಕ, ನಂತರದಲ್ಲಿ ಜುಲೈ ಆಸುಪಾಸಿನಲ್ಲಿ ವಿದ್ಯಾರ್ಥಿಗಳಿಗೆ ಮೂರನೇ ಪರೀಕ್ಷೆ ಅಂತ ಕೊಡ್ತಾರೆ ಜುಲೈ ಆಗಸ್ಟ್ ತಿಂಗಳಲ್ಲಿ. ಒಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ 3 ಪರೀಕ್ಷೆನ ನೀವು ಬರೀಬೋದು ಬೇಕಾದರೆ. ಸೊ ಯಾವ ಪರೀಕ್ಷೆ ನಿಮಗೆ ಹೆಚ್ಚಿಗೆ ಮಾರ್ಕ್ಸ್ ಬರುತ್ತಲ್ಲ ಅದನ್ನು ಕೂಡ ನೀವು ಆಯ್ಕೆ ಮಾಡ್ಬೋದು. ಅಥವಾ ಫಸ್ಟ್ ಎಕ್ಸಾಮಲ್ಲಿ ನಿಮಗೆ ಬರೀತೀರಾ, ಪಾಸ್ ಆಗ್ತೀರಾ, ಪಾಸಿಂಗ್ ಮಾರ್ಕ್ಸ್ ಸಾಕು ನನಗೆ ಅಂತಂದರೆ ಅದು ಎಷ್ಟು ಬರುತ್ತಲ್ಲ ಅಷ್ಟೇ ಸಾಕು ಅಂದರೆ ಅದರ ಒಂದು ರಿಸಲ್ಟನ್ನು ನೀವು ತೆಗೆಸ್ಕೋಬೋದಾಗಿತ್ತು. ಮಾರ್ಕ್ಸ್ಗಳೆಲ್ಲ ಪ್ರಿಂಟ್ ಆಗುತ್ತವೆ ಬರ್ತವೆ. ಇಲ್ಲ ನನಗೆ ಇನ್ನೂ ಮಾರ್ಕ್ಸ್ ಬೇಕು ಅಂದರೆ ನೀವು ಸೆಕೆಂಡ್ ಎಕ್ಸಾಮ್ನ ಕೂಡ ಬರೀಬೋದು ವಿದ್ಯಾರ್ಥಿಗಳು. ಅಂದರೆ ಒಮ್ಮೆ ಮಾತ್ರ ವಿದ್ಯಾರ್ಥಿಗಳಿಗೆ ಅಂಕಪಟ್ಟಿ ಶುಲ್ಕ ಅಂತ ಕಟ್ಟಬೇಕಾಗಿರುತ್ತೆ. ಬಟ್ ಮತ್ತೆ ಎಕ್ಸಾಮ್ ಕಟ್ತಿರಲ್ಲ, ಅದರ ಫೀಸ್ ಏನೋ ಕಟ್ಸ್ಕೊಂತಾರೆ ಅನಿಸುತ್ತೆ. ಸೊ ಅದ್ರ ಬಗ್ಗೆ ಮಾಹಿತಿಗಳು ಬರಬೇಕಕ್ಕೆ ಇದೆ ಸದ್ಯಕ್ಕೆ. ಒಟ್ಟಿನಲ್ಲಿ ವಿದ್ಯಾರ್ಥಿಗಳೇ ಅಂದರೆ ಒಂದು ಎಕ್ಸಾಮ್, ಎರಡು ಎಕ್ಸಾಮ್, ಮೂರು ಎಕ್ಸಾಮ್, ಮೂರು ಎಕ್ಸಾಮ್ನೂ ಬರೆದ್ರು ಕೂಡ ನೀವು ನಿಮಗೆ ಯಾವ ರಿಸಲ್ಟ್ ಬಂದಿರುತ್ತಲ್ಲ ಅದನ್ನು ನೀವು ಚೂಸ್ ಮಾಡ್ಬೋದು. ಒಟ್ಟಿನಲ್ಲಿ ಪಾಸ್ ಆಗಲೇಬೇಕಾಗಿರುತ್ತೆ. ನಿಮಗೆ ಪಾಸ್ ಆಗೋ ತನಕ ಇರ್ತವೆ. ಫಸ್ಟ್ ಎಕ್ಸಾಮಲ್ಲಿ ಪಾಸ್ ಆಗ್ತೀರಾ, ಸೆಕೆಂಡ್ ಎಕ್ಸಾಮಲ್ಲಿ ಕಡಿಮೆ ಬರುತ್ತೆ ಇನ್ನು, ಸೊ ಥರ್ಡ್ ಎಕ್ಸಾಮ್ ಇನ್ನೂ ಕಮ್ಮಿ ಬಂದರೆ ಫಸ್ಟ್ ಎಕ್ಸಾಮ್ ರಿಸಲ್ಟೇ ನನಗೆ ಬೇಕು ಅಂದರೆ ಅದರ ರಿಸಲ್ಟನ್ನು ಕೊಡೋದಕ್ಕೆ ಕೂಡ ಇಲಾಖೆಯವರು ಕ್ರಮ ವಹಿಸಬೇಕು ಅಂತ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಕಡೆಯಿಂದ ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಸೊ ಈ ವಿದ್ಯಾರ್ಥಿಗಳು ಅರ್ಥ ಆಗಿದೆ ಅಂದ್ಕೊಂಡು ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗಾಗಿ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೆಲ್ ಐಕನ್ ಕ್ಲಿಕ್ ಮಾಡಿ.